Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಅಬ್ಬಾ, ಬೆಳಿಗ್ಗೆ ಏಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ. ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಯಿತು. ಏಳಕ್ಕೆ ಆಗಲ್ಲ, ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಏಳೋಣ ಏಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಲೇಟಾಗಿ ಎದ್ದರೆ ಮತ್ತೆ ಕೆಲಸ ಆಗಲ್ಲ. ನನ್ನ ಮಗಳು ಲೇಟ್ ಆಗುತ್ತೆ, ತಿಂಡಿ ಎಲ್ಲ ಮಾಡೋಕ್ಕಿದೆ. ಹಾಗಾಗಿ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು. ನನ್ನ ಮಗ ಎದ್ದ ಮೇಲೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ, ಅಮ್ಮ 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 ಅಂತ ಕರಿತಾ ಇರ್ತಾನೆ. ಹಾಗಾಗಿ ಮಾಡಿದರೂ ಒಂಥರ ಮಾಡಿ ಮಾಡ್ದಂಗೆ ಅನಿಸಲ್ಲ. ಅವನು ಹೇಳೋದ್ರೊಳಗೆ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಈಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅವ್ರು ಹೇಳೋದ್ರೊಳಗೆ ನಂದು ಪೂಜೆ ಎಲ್ಲ ಮುಗ್ದಾಗಿರುತ್ತೆ. ಹಾಗಾಗಿ ಬೇಗ ಎದ್ದಿದ್ದೆ. ಇವಾಗ ಟೈಮು ಐದು ಗಂಟೆ ಆಗಿದೆ. ಹೊರಗಡೆ ಫುಲ್ಲು ಕತ್ತಲೆ ಆಗಿಬಿಟ್ಟಿದೆ. ಹಾಗಾಗಿ ಈಗ ಗುಡಿಸಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾನು ಮಲ್ಕೊಳ್ಳುವಾಗಲೇ ನಾನು ಸಾಕ್ಸು ಸ್ವೆಟರು ಎಲ್ಲ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಬೆಳಿಗ್ಗೆ ಏಳಕ್ಕೇನು ಕಷ್ಟ ಅಂತ ಅನಿಸಲ್ಲ, ಬೆಚ್ಚಗಿರುತ್ತೆ. ಎಲ್ಲರೂ ಸಾಕ್ಸ್ ಏನು ಹಾಕ್ಕೊಂಡಿಲ್ಲ ಅಂತ ಅಂದರೆ ತುಂಬ ಚಳಿ ಇರುತ್ತೆ ಅಲ್ವಾ, ಅಯ್ಯೋ ಏಳೋದೇ ಬೇಡ ಮತ್ತೆ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸಾಕ್ಸ್ ಎಲ್ಲ ಹಾಕ್ಕೊಂಡು ಮಲಗ್ತಾ ಇದ್ದೆ. ಹೊರಗಡೆ ನೋಡಿ ಫುಲ್ಲು ಕತ್ತಲೆ ಇದೆ, ಲೈಟ್ ಹಾಕ್ಕೊಂಡು ಹೊರಗಡೆ ಒಬ್ಬಳೇ ಇದು ಮಾಡ್ತಾಯಿದ್ದೀನಿ. ನನಗೇನು ರೂಢಿಯಾಗಿದೆ ಮಾಮೂಲಿ ಎಲ್ಲ ಮಾಡೋದು. ಒಂದೊಂದು ದಿನ ಏನೂ ಮಾಡಲ್ಲ. ವಾಕ್ ಹೋಗ್ತಾ ಇರುವಾಗ ಮಾಮೂಲಿ ನಾನು ಫೈವ್ ಓ ಕ್ಲಾಕಿಗೆ ಏಳ್ತಾ ಇದ್ದೆ. ಇವಾಗ ವಾಕ್ ಹೋಗ್ತಾ ಇಲ್ಲ, ಕಾಲು ನೋವು ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಆವಾಗಿಂದ ವಾಕ್ ಬಿಟ್ಟಿದ್ದೆ ನಾನು. ಇವಾಗ ಮತ್ತೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಅದು ಕಂಟಿನ್ಯೂ ಹೋಗ್ತಾ ಇದ್ದರೆ ಹೋಗಬೇಕು ಹೋಗಬೇಕು ಅಂತ ಅನಿಸುತ್ತೆ. ಗ್ಯಾಪು ಕೊಟ್ಬಿಟ್ರೆ ಮತ್ತೆ ಹೋಗೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಈಗ ಮತ್ತೆ ವಾಕ್ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ನಾನು ಮತ್ತು ಪಕ್ಕದ ಮನೆಯವ್ರು ಇಬ್ಬರು ಹೋಗ್ತೀವಿ ವಾಕಿಗೆ. ಇವಾಗ ನೆಲ ಎಲ್ಲ ಗುಡಿಸಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ರಂಗೋಲಿ ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಪೂಜೆ ಮಾಡ್ಕೊಳ್ತೀನಿ ಫಸ್ಟು. ಆಮೇಲೆ ತಿಂಡಿ ಏನು ಮಾಡೋದು ಅಂತ ನೋಡಬೇಕು. ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ರೈಸ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಇವಾಗ ನನ್ನ ಮಗ ಏಳಷ್ಟೊತ್ತಿಗೆ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಲಾಸ್ಟ್ ರೂಮ್ ನನ್ನ ನನ್ನ ಮಗನೂ ಆ ಕಡೆ ಲಾಸ್ಟ್ ರೂಮಲ್ಲೇ ಮಲಗಿಸಿರೋದು. ಸ್ನಾನಕ್ಕೆ ಹೋದ್ವಾಗಲೂ ಭಯ ಆಗುತ್ತೆ, ಎಲ್ಲಿ ಎದ್ದು ಕರಿತಾನೋ ಅಂತ ಹೇಳಿ. ಹಾಗೆ ಸಿಂಪಲಾಗಿ ಒಂದು ರಂಗೋಲಿ ಬಿಡಿಸ್ಕೊಂಡು ಇವಾಗ ಸ್ನಾನ ಮಾಡ್ಕೊಂಡು ಬಂದೆ ನಾನು. ನಾವು ಇದು ನೋಡಿ ನಮ್ಮ ಮನೇಲಿ ಸಿಕ್ಕಿರೋದು ಹೂವು. ಎಷ್ಟು ಕಲರ್ ಅಂದರೆ ಇವಾಗ ಏಳು ಕಲರ್ ಏನೋ ಹೂವು ಇದೆ ನಮ್ಮ ಮನೇಲಿ. ಇವಾಗ ಪೂಜೆ ಮುಗಿಸ್ಕೊಳ್ತೀನಿ.
ಇವಾಗ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗೀತು. ಇನ್ನೇನು ನನ್ನ ಮಗ ಎದ್ರು ಏನು ತೊಂದರೆ ಇಲ್ಲ. ನನಗೊಂದು ಪೂಜೆ ಆಗೋ ತನಕ ನನ್ನ ಮಗ ಮಲ್ಕೊಂಡಿರಬೇಕು, ಆವಾಗ ಒಂಚೂರು ಸಮಾಧಾನದಲ್ಲಿ ನೀಟಾಗಿ ಪೂಜೆ ಮಾಡ್ಬೋದು ಅಂತ ನಾನಿವಾಗ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅನ್ನ ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಾವು ಅನ್ನ ಸ್ವಲ್ಪ ಇದ್ದರೂ ಜಾಸ್ತಿ ರೊಟ್ಟಿಗಳಾಗುತ್ತೆ. ಅದು ಹೇಗೆ ಅಂತ ಅಂದರೆ, ಫಸ್ಟು ಏನು ಅನ್ನ ಉಳಿದಿರುತ್ತೆ ಅಲ್ವಾ, ಅದಕ್ಕೆ ನಾನು ನೀರು ಮತ್ತು ಉಪ್ಪು ಹಾಕಿ ಕುದಿಯೋಕೆ ಇಟ್ಕೊಳ್ತೀನಿ. ಅದು ಚೆನ್ನಾಗಿ ಕುದಿಬೇಕು. ಕುದ್ದು ಸ್ಮೂತ್ ಆಗುತ್ತೆ ನೋಡಿ. ಸ್ಮೂತ್ ಆದಮೇಲೆ ಅದಕ್ಕೆ ಹಿಟ್ಟು ಹಾಕಿ ತಿರುಗಿಸ್ತೀನಿ. ನಾನು ಇವಾಗ ಅದು ಕುದಿಯೋಕೆ ಬಿಡ್ತೀನಿ. ಕುದ್ದಾದಮೇಲೆ ಹಿಟ್ಟು ಹಾಕ್ಕೊಳ್ಬೇಕು. ಇನ್ನೊಂದು ಥರ ಮಾಡ್ತಾಯಿದ್ದೆ, ಅದು ನಾನು ಫಸ್ಟ್ ರೈಸು ಮತ್ತು ಉಪ್ಪು ಹಾಕಿ ಡೈರೆಕ್ಟ್ ಅದಕ್ಕೆ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋದು. ಅದು ಹೇಗೆ ಅಂದರೆ, ಜಾಸ್ತಿ ಅನ್ನ ಬೇಕು, ಇದಕ್ಕೆ ಹಾಗೇನಿಲ್ಲ ನೋಡಿ. ಸ್ವಲ್ಪ ಅನ್ನ ಇದ್ದರೆ ಸಾಕು, ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮಾಡ್ಕೊಳ್ಬೋದು. ನೋಡಿ ಇವಾಗ ಚೆನ್ನಾಗಿ ಕುದ್ದು ಸ್ಮೂತಾಗಿದೆ ರೈಸು. ಇವಾಗ ನಾನು ಹಿಟ್ಟು ಒಂದು ಬೌಲ್ ಏನು ಹಿಟ್ಟು ಇತ್ತಲ್ವ, ಆ ಒಂದು ಬೌಲ್ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಥರ ಮಾಡಿದರೂ ರೊಟ್ಟಿ ಸ್ಮೂತ್ ಬರುತ್ತೆ. ಮತ್ತು ನಾವು ನೈಟ್ ಏನಾದರೂ ಉಳಿದಿದೆ ರೊಟ್ಟಿ ತಿನ್ನೋಣ ಅನ್ನೋದಾದರೂ ರೊಟ್ಟಿ ಸ್ಮೂತಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾ ಮಾಡ್ತೀನಿ. ಅಂದರೆ ಜಾಸ್ತಿ ಅನ್ನ ಉಳಿದ್ರೆ ಈ ಥರ ಏನು ಮಾಡೋಕ್ಕೋಗಲ್ಲ, ಆ ಥರ ಇನ್ನೊಂದು ಥರ ಮಾಡ್ತೀನಿ. ಅದು ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ ಹೇಳಿ. ಇದು ನೋಡಿ ಎಷ್ಟು ಸ್ಮೂತ್ ಬರುತ್ತೆ. ಹಾಗೆ ಒಂದು ಚೂರು ಇದು ಆಗಲ್ಲ, ಏನು ಕಟ್ಟಾಗಲ್ಲ. ಸ್ಮೂತ್ ಇರೋದ್ರಿಂದ ಒಂದು ಚೂರು ಕಟ್ಟಾಗಲ್ಲ, ಚೆನ್ನಾಗಿರುತ್ತೆ. ಇವಾಗ ಹಿಟ್ಟು ತಿರುವಿ ಇಟ್ಟಿದ್ದೀನಿ. ಅದು ಹಿಟ್ಟು ಆರೋಷ್ಟೊತ್ತಿಗೆ ನಾನಿಲ್ಲಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗಂತೂ ನಾನು ಚಳಿ ಕಾಫಿ ಕುಡಿತಾ ಇರಲಿಲ್ಲ. ಇವಾಗ ಚಳಿ ಇರೋದ್ರಿಂದ ನನಗೆ ಒಂದು ಗ್ಲಾಸ್ ಕಾಫಿ ಬೇಕೇ ಬೇಕು. ಹಾಗೆ ನಮ್ಮ ಮನೆಯವರು ಇವಾಗ ಎದ್ದು ಬಂದರು, ಅವರಿಗೂ ಒಂದು ಗ್ಲಾಸ್ ಕಾಫಿ ಅಂತ ಅಂದರು. ಹಾಗಾಗಿ ಅವರಿಗೂ ಸ ಅವರು ಸಮೇತ ನೀರು ಕುಡಿದು ಹೋಗ್ತಾರೆ. ದಿನ ಏನು ಕಾಫಿ ಕುಡಿಯಲ್ಲ. ನಾನಿವತ್ತು ಕಾಫಿ ಮಾಡ್ತಾಯಿದ್ದೀನಿ, ಯಾಕೋ ಕುಡಿಬೇಕು ಅನ್ನಿಸ್ತು. ನೀರು ತುಂಬ ಹೊತ್ತಾಯ್ತಲ್ವ ಕುಡಿದು, ಹಾಗಾಗಿ ಇವಾಗ ಕಾಫಿ ಕುಡಿಯೋಣ ಅಂತ ಹೇಳಿ ಕುಡಿತಾ ಇದ್ದೆ. ಇವಾಗ ಕಾಫಿ ಕುಟ್ಕೊಂಡು ಮಾಡೋಣ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಒಂದೊಂದು ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಬೇಕು. ನಾನು ತುಂಬ ದಪ್ಪ ಉಂಡೆನೂ ಮಾಡಲ್ಲ, ಆವಾಗ ಏನಾಗ್ಬಿಡುತ್ತೆ, ದಪ್ಪ ಆಗಿಬಿಡುತ್ತೆ ರೊಟ್ಟಿ. ನಾನು ಸ್ವಲ್ಪ ತೆಳುವಾಗಿ ಮಾಡ್ತೀನಿ ನೋಡಿ ಈ ಥರ. ತುಂಬ ಮತ್ತು ಕಲಸೋಕ್ಕೂ ತುಂಬ ಈಸಿ ಅನಿಸ್ಬಿಡುತ್ತೆ. ನಾವು ಫುಲ್ಲು ಅದು ಇದರಲ್ಲಿ ಸ್ಮೂತ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಕಷ್ಟ ಅಂತ ಏನು ಅನಿಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ನೋಡಿ ಸ್ವಲ್ಪ ಅನ್ನದಿಂದ ಎಷ್ಟು ರೊಟ್ಟಿಗಳಾಗಿದೆ ಅಂತ. ಈಗ ಅದೇ ನಾನು ಆ ಹಿಟ್ಟು ಎಲ್ಲಾದರೂ ಕಲಸಿದ್ರೆ ಅಷ್ಟು ಅನ್ನದಲ್ಲಿ ಒಂದು ಫೈವ್ ಏನೋ ಆಗ್ತಿತ್ತು ಅಷ್ಟೇ, ಜಾಸ್ತಿ ರೊಟ್ಟಿ ಆಗ್ತಾ ಇರಲಿಲ್ಲ. ಈ ಥರ ಮಾಡೋದ್ರಿಂದ ತುಂಬ ರೊಟ್ಟಿಗಳಾಗುತ್ತೆ. ನಾನು ಆ ಥರ ಫುಲ್ ಎಲ್ಲ ಉಂಡೆ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಒಂದೊಂದನ್ನೇ ಈ ಥರ ಮಾ ಇದು ರೊಟ್ಟಿ ಒತ್ತಿಬಿಟ್ಟು ಕಾಯಿಸಿಟ್ಕೊಳ್ತೀನಿ. ನಾನು ಮತ್ತೆ ಒಂದೊಂದನ್ನೇ ಬಂದಾಗ ಕಾಯಿಸ್ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲವನ್ನೂ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಬಿಸಿ ಮಾಡಿಕೊಡ್ತೀನಿ.
ಈ ಥರ ಮಾಡೋದ್ರಿಂದ ತುಂಬಾ ಸ್ಮೂತಾಗಿ ಬರುತ್ತೆ ರೊಟ್ಟಿ. ನೀವು ಅಷ್ಟೇ ಈ ಥರ ಟ್ರೈ ಮಾಡಿ ಒಂದ್ಸಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಈ ಥರ ಮಾಡೋದು ತುಂಬ ಇಷ್ಟ, ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ರಾತ್ರಿ ನೈಟ್ ಯಾವಾಗಾದರೂ ನಾವು ತಿಂತೀವಿ ಅನ್ನೋದಾದರೂ ಓಕೆ, ತಿನ್ಬೋದು, ಗಟ್ಟಿ ಆಗಲ್ಲ. ಅದರಿಂದ ಮಾಡಿರ್ತೀವಿ ಅಲ್ವಾ, ಸ್ವಲ್ಪ ಗಟ್ಟಿ ಅನಿಸ್ಬಿಡುತ್ತೆ ನಾವು ನೈಟ್ ತಿನ್ನೋದಕ್ಕೆ, ಅದು ಬಿಸಿ ಮಾಡಿಟ್ಟಿರ್ತೀವಲ್ಲ. ಹಾಗಾಗಿ ಈ ಥರ ರೊಟ್ಟಿ ಮಾಡಿಕೊಂಡ್ರೆ ಮೀನು ಸಾಂಬಾರಿಗಂತೂ ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ತರಕಾರಿ ಸಾಂಬಾರು ಮಾಡಿದ್ದೀನಿ. ತರಕಾರಿ ಸಾಂಬಾರಿಗೂ ಅಷ್ಟೇ, ರೊಟ್ಟಿ ಯಾವುದ್ರಲ್ಲಾದರೂ ಪಲ್ಯದಲ್ಲಿ ಇಲ್ಲ ತರಕಾರಿ ಸಾಂಬಾರು ಯಾವುದ್ರಲ್ಲಾದ್ರೂ ತಿನ್ಬೋದು. ನಾನು ತರಕಾರಿ ಸಾಂಬಾರು ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ದೆ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ದೆ. ನನ್ನ ಮಗಳು ನಾನು ಬರ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಅವಳು ಇವಾಗ ರೆಡಿ ಆದ್ಲು. ಇವಾಗ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಅವಳಿಗೆ ಇವತ್ತು ರಜೆ ಇದೆ, ರಜೆ ಅಂದರೆ ಸ್ಕೂಲ್ ಡೇ ಇದೆ ಇವತ್ತು. ಹಾಗಾಗಿ ಮಧ್ಯಾಹ್ನ ಮೇಲೆ ಅವಳು ಸ್ಕೂಲಿಗೆ ಹೋಗಬೇಕು, ಅದಕ್ಕೋಸ್ಕರ ಅವಳನ್ನು ಕರ್ಕೊಂಡು ಬಂದೆ ಹೋಗಿ ಬರೋಣ ಅಂತ ಹೇಳಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಹಣ್ಕಾಯಿ ಮಾಡೋದಾದರೆ ಹೊರ್ಗಡೆ ಓಡ್ಕೊಂಡು ಹೋಗಬೇಕು. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ, ನನಗೆ ಗೊತ್ತೇ ಇರಲಿಲ್ಲ ಅವಳು ಮಾಡೋದನ್ನು. ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿದ್ದೆ. ಬೇಗ ಹೆಂಗೂ ಎದ್ದಿದ್ದೆ ಅಲ್ವಾ, ಎಲ್ಲ ಪೂಜೆ ಎಲ್ಲ ಮುಗಿದಿತ್ತು, ಹಾಗಾಗಿ ಬಂದಿದ್ವಿ. ನಾನು ಮತ್ತು ನನ್ನ ಮಗಳು ಇಬ್ಬರು ಬಂದಿದ್ವಿ. ತುಂಬ ದಿನ ಆಗಿತ್ತು ಅರ್ಚನೆ ಏನು ಮಾಡಿಸಿರ್ಲಿಲ್ಲ, ಹಾಗಾಗಿ ಅರ್ಚನೆ ಮಾಡೋಕ್ಕೂ ಹೇಳಿ ಹೇಳಿ ಚೀಟಿ ಎಲ್ಲ ಇಟ್ಟೆ. ಇಲ್ಲಿ ಮಂಗಳಾರತಿ ಬಂದು ಒಂಬತ್ತುವರೆಗೆ, ಬೆಳಗ್ಗೆ ಹೊತ್ತು ಒಂಬತ್ತುವರೆ ಆಗುತ್ತೆ. ಇನ್ನೇನು ಟೈಮ್ ಆಗ್ತಾ ಬಂದುಬಿಡ್ತು. ನನ್ನ ಮಗಳಿಗೆ ಆಟೋ ಕಾಯ್ತಾ ಇದ್ದೆ, ಆಟೋ ಬರಲಿಲ್ಲ, ಹಾಗಾಗಿ ನಮ್ಮೂರವರೇ ಒಬ್ಬರು ಬಿಟ್ಟರು ಇಲ್ಲಿಗೆ. ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಗೆ ಬಂದಿದ್ದೀನಿ. ಅಂದರೆ ಮನೆಗೆ ತಿಂಡಿಗೆ ಹೋಗಬೇಕು ಮನೆಗೆ, ಹಾಗಾಗಿ ಗುಡಿಸಿ ಒರೆಸಿ ಪೂಜೆ ಮಾಡೇ ಹೋಗೋಣ ಅಂತ ಹೇಳ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಅಲ್ಲಿಗೆ ಬಂದರು, ಕಾಯ್ತಾ ನೋಡಿ ಕೆಳಗೆ ನಿಂತಿದ್ದಾರೆ. ನಾವಿವಾಗ ಹೊರಡ್ತೀನಿ. ಹಾಗೆ ಇವತ್ತು ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಮತ್ತೆ ನಾನು ಶಾಪಿಗೆ ಬರೋಲ್ಲ, ಅದಕ್ಕೋಸ್ಕರನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ ನಾನು. ಅಂದರೆ ನನ್ನ ಮಗಳಿಗೆ ಸ್ಕೂಲ್ ಡೇ ಇದೆ ಅಲ್ವಾ, ಬಂದು ಇವಾಗ ತಿಂಡಿ ತಿಂದಾದ ತಕ್ಷಣ ಅಮ್ಮ ಮೆಹಂದಿ ಅಮ್ಮ ಮೆಹಂದಿ ಅಪ್ಪ ಅವ್ರಿಗೊಂದು ಮುಗಿಯೋ ತನಕ ಅವಳೇನು ಕಾಯಲ್ಲ, ಅದಕ್ಕೋಸ್ಕರ ಎಲ್ಲ ಮೆಹಂದಿ ಇಟ್ಟು ಕೂರಿಸಿದ್ದೀನಿ. ಅವಳಿಗೆ ಇವತ್ತು ಯಕ್ಷಗಾನ ಡ್ಯಾನ್ಸ್ ಇರೋದು, ಅದಕ್ಕೋಸ್ಕರ ಈ ಥರ ಮೆಹಂದಿ ಇಟ್ಟಿದ್ದೆ. ನನ್ನ ಮಗ ನೋಡಿ ಇದೊಂದು ಆನ್ಲೈನಲ್ಲಿ ತರಿಸಿದ್ದು, ಅಬ್ಬಾ ಅದೊಂದು ತರಿಸಿ ಇವಾಗ ಕದ್ದು ಹಾಕಬೇಕಾಗಿದೆ. ಇವಾಗ ಅವಾಗ ಏನು ಸಿಕ್ಕಿದ್ರು, ಈಗ ಒಂದು ಗಾರ್ಡ್ರ್ ಸಿಕ್ಕಿದ್ರು ತೊಗೊಂಡೋಗಿ ಎಲ್ಲ ಬಡಿತಾ ಇದ್ದ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಇದನ್ನು ತರಿಸಿದ್ರು. ಇವಾಗ ನಮಗೆ ಇರೋಕ್ಕಾಗ್ತಾಯಿಲ್ಲ, ಅಷ್ಟು ಸೌಂಡ್ ಮಾಡ್ತಾನೆ.
ಫ್ರೆಂಡ್ಸ್, ಇವಾಗ ನಾನು ಸ್ಕೂಲಿಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದರು ಎಲ್ಲ ಡೆಕೋರೇಷನ್ ಎಲ್ಲ. ನನ್ನ ಮಗಳನ್ನ ಇವಾಗ ಮೇಕಪ್ ರೂಮಿಗೆ ಬಿಟ್ಟು ಬಂದಿದ್ದೀನಿ. ಮೇಕಪ್ ಎಲ್ಲ ಅವರೇ ಮಾಡೋದು ಅಂತ ಹೇಳಿದರು, ಅದಕ್ಕೋಸ್ಕರ ಮಾಡಿ ಬಂದು ಕುತ್ಕೊಂಡಿದ್ದೆ. ನನ್ನ ಮಗನ ಮಲಗಿಸ್ ಬಂದಿದ್ದೀನಿ, ಅಪ್ಪ ಇದ್ದರು ಹಾಗಾಗಿ ಮಲಗಿಸ್ ಬಂದಿದ್ದೆ. ಇಲ್ಲಿ ಬಂದರು ಏನು ಬಿಡಲ್ಲ ಅಂತ ಹೇಳಿ ಅವನ್ನ ಆಮೇಲೆ ಹೋಗಿ ನಾನು ಕರ್ಕೊಂಡು ಬರೋಣ ಅಂತ, ಅಂದರೆ ಅವಳಿಗೆ ರೆಡಿ ಮಾಡಿ ಇಟ್ಟು ಆಮೇಲೆ ಹೋಗಿ ಕರ್ಕೊಂಡು ಬರೋಣ ಅಂತ ಹೇಳ್ಕೊಂಡು ಸುಮ್ಮನೆ ಆಗಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ಮಕ್ಕಳೆಲ್ಲ ನೋಡಿ ಆ್ಯಕ್ಟಿವಿಟಿ ಎಲ್ಲ ಮಾಡಿದರು, ಹಾಗಾಗಿ ಬಂದು ನೋಡ್ತಾ ಇದ್ದೆ. ತುಂಬ ಚೆನ್ನಾಗೆಲ್ಲ ಮಾಡಿದರು. ಹಾಗೆ ನನ್ನ ಮಗಳು ನೋಡಿ ಹೇಗೆ ರೆಡಿಯಾಗಿದ್ದಾಳೆ ಅಂತ, ಹಾಗೆ ಒಂದು ಸ್ಟೆಪ್ ಮಾಡು ಮಂಗಳ ಅಂತ ಹೇಳಿದೆ, ಹಾಗಾಗಿ ಮಾಡ್ತಾ ಇದ್ಲು, ಚೆನ್ನಾಗಿ ಕಾಣ್ತಾ ಇದ್ಲು. ಹೋದ ವರ್ಷ ಅವಳು ಭರತನಾಟ್ಯ ಮಾಡಿದ್ಲು, ಈ ಸಲ ಯಕ್ಷಗಾನ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ನನ್ನ ಮಗಳದ್ದು ಡ್ಯಾನ್ಸ್ ಇದ್ದಿದ್ದು ಏಳನೇ ಡ್ಯಾನ್ಸು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೋಗಿ ನನ್ನ ಮಗನ ಕರ್ಕೊಂಡು ಬಂದರು. ಅವರು ಇನ್ನೇನು ಒಂದು ಎರಡು ಮೂರು ಡ್ಯಾನ್ಸ್ ಇದೆ ಅನ್ನುವಾಗ ಬಂದರು, ಕರ್ಕೊಂಡು ಬಂದರು. ತುಂಬ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೇಟೇ ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಲಿಂಕ್ ಓಪನ್ ಮಾಡ್ಕೊಂಡಿದ್ರು ಅಲ್ವಾ, ಅದರಲ್ಲಿ ನೋಡ್ತಾಯಿದ್ರು. ಇನ್ನೇನು ನನ್ನ ಮಗಳು ಡ್ಯಾನ್ಸ್ ಹತ್ರ ಬಂತು ಅನ್ನುವಾಗ ಕರ್ಕೊಂಡು ಬಂದರು. ನನ್ನ ಮಗಳು ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸ್ ಮಾತ್ರ, ಸಖತ್ತಾಗಿ ಮಾಡಿದ್ಲು. ಡ್ಯಾನ್ಸ್ ಮುಗಿದ್ಮೇಲೂ ಎಲ್ಲರೂ ಕರೆದು ಹೇಳ್ತಾ ಇದ್ರು, ಚೆನ್ನಾಗಿ ಮಾಡಿದ್ಲು ನಿಮ್ಮ ಮಗಳು ಡ್ಯಾನ್ಸು ಅಂತ. ಅವಳಿಗೆ ತುಂಬ ಇಷ್ಟ ಡ್ಯಾನ್ಸಲ್ಲೆಲ್ಲ. ಹಾಗೆ ಅಮ್ಮ ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಅಂತ ಹೇಳ್ತಾಳೆ. ಆದರೆ ಇಲ್ಲಿ ಆಲ್ದೂರಲ್ಲಿ ಎಲ್ಲೂ ಡ್ಯಾನ್ಸ್ ಕ್ಲಾಸ್ ಇಲ್ಲ, ಕಳ್ಸೋದಾದರೆ ಚಿಕ್ಕಮಂಗ್ಳೂರೇ ಕಳಿಸ್ಬೇಕು, ನಮಗೆ ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳಿ ಕಳಿಸ್ತಾ ಇಲ್ಲ. ಇಲ್ಲೇ ಎಲ್ಲಾದರೂ ಆಗಿದ್ದರೆ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ತಾಯಿದ್ವಿ. ಅವಳಿಗೆ ತುಂಬ ಇಂಟ್ರೆಸ್ಟು, ಇವಾಗಲೂ ಅಷ್ಟೇ ತುಂಬ ಹಠ ಮಾಡ್ತಾಳೆ ಕಳಿಸಿ ಅಂತ ಹೇಳಿ. ಎಲ್ಲ ಮಕ್ಕಳು ಅಷ್ಟೇ ಚೆನ್ನಾಗಿ ಮಾಡಿದರು ಡ್ಯಾನ್ಸು. ಹಾಗೆ ಜಾಸ್ತಿ ಫಂಕ್ಷನ್ ಸಾರಿ ಡ್ಯಾನ್ಸ್ ಜಾಸ್ತಿ ನೋಡೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ನನ್ನ ಮಗ ಇವಾಗಲೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದ, ಹೋಗೋಣ ಹೋಗೋಣ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಇವಳು ಡ್ಯಾನ್ಸ್ ಮುಗಿದ ತಕ್ಷಣ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮ ಭಾವನ ಮಕ್ಳದೆಲ್ಲ ಡ್ಯಾನ್ಸ್ ಇದೆ, ಅವ್ರದ್ದು ನೋಡಬೇಕು. ನನ್ನ ಮಗ ಎಲ್ಲರೂ ಸುಮ್ಮನೆ ಆದರೆ ಕುತ್ಕೊಳ್ತೀವಿ, ಇಲ್ಲ ಅಂದರೆ ಹೋಗೋಣ ಅಂತ ಹೇಳಿದರೆ ಹೋಗ ಹೋಗೋದು. ಇನ್ನು ತುಂಬ ಚಳಿ ಇದೆ ಅಲ್ವಾ, ಅವನಿಗೂ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ, ಇಲ್ಲಿ ಕೂರೋಕ್ಕೂ ಆಗಲ್ಲ ಅವನಿಗೆ. ಚಳಿ ಅಂದರೆ ತುಂಬ ಚಳಿ ಇದೆ. ಅಪ್ಪ ಬರಲೇ ಇಲ್ಲ, ನನಗೆ ಆಗಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ, ನನಗಂತೂ ಆಗಲ್ಲ ಅಂತ ಹೇಳಿ ಅವ್ರ ಮನೇಲೇ ಕುತ್ಕೊಂಡಿದ್ರು. ಇವಾಗ ಹೋಗಿ ಅವರಿಗೆ ಡ್ಯಾನ್ಸ್ ತೋರಿಸ್ಬೇಕು ಹೇಗೆ ಮಾಡಿದ್ದಾಳೆ ಅಂತ ಹೇಳಿ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.